ಓ, ಬೀಗ್ರು ಬಂದ್ರೇನ್ರಿ? ಏ ರೇಣುಕಾ, ಏ ಜಲ್ದಿ ಒಂಚೂರು ದರದಂತ ನೀರ್ ತುಂಬ ಕಾಲಿಗೆ, ಬೀಗ್ರು ಬಂದ್ರು.
ಓ ಬಂದ್ರೇನ್ರಿ ಬೀಗ್ರೆ? ಏ Laxmakka, ಏ ವಿಜ್ಜಿ, ಜೈ, ಪಾತಿ, ಏ ಒಂಚೂರು ಬಡಗನ ಯಾರು ಒಬ್ರು ಒಂಚೂರು ನೀರು ಒಯ್ದ್ರೆ ಅಲ್ಲಿ ಬೀಗ್ರು ಬಂದಾರಂತ. Laxmakka ಒಂಚೂರು ನೀನು ಹುಡುಗಿ ಬಂದಿದ್ದಂಗದಳ, ಕಾಯಿ ನೀವು ಆರ್ಸಿ ಒಂಚೂರು ಅದನ್ನ ಒಗಿತಾರಲ್ಲ ಹೊಡಿತಾರಲ್ಲ ಹಂಗ ಒಂದ್ ಸ್ವಲ್ಪ ಒಳಗೆ ಕರ್ಕೊರ Laxmakka. ಅಕ್ಕಾರ ಅಣ್ಣಾರ ಎಲ್ಲ ಆರಾಮದಿರೇನ್ರಿ? ನಾ ಗೊತ್ತಿಕ್ನಿಲ್ರಿ, ಅವತ್ತು ಕಣ್ಣು ನೋಡ ಬಂದ್ ಬಂದಿದ್ನಲ್ರಿ Laxmakka ಅಂತೇಳಿ.
ಓ ಹೌದ್ರಿ ಅಕ್ಕಾರ, ಹಾ ನಮ್ಗೆ ಗೊತ್ತಿತ್ರಿ, ಆರಾಮದಿರಿ?
ಆರಾಮದಿರಿ ಅಕ್ಕಾರ? ಹ್ಞೂ ರೀ ಆರಾಮದೀನಿ. ಒಂಚೂರು ಈ ಕಡೆ ಬರ್ತೀರೇನೆ? ಹುಡುಗಿಗೆ ಒಂಚೂರು ಕಾಯಿ ತೆಗೆದು ಹಾಕ್ಬೇಕ್ರಿ, ಮದ್ಮಗಳನ್ನ ಹಂಗ ಒಳಗೆ ಕರ್ಕೊಬಾರ್ದ್ರಿ ಅದಕ್ಕೆ.
ಓ ಹೌದಾ, ಸರಿ, ಈ ಕಡೆ ಬಲ್ಲಿ ಹೋಗೋಣ.
ಒಂಚೂರು ಇತ್ತ ಮುಂದ್ಕತ್ತ ಬಾರ ಒಟ್ಟು. ನಾಯಿ ಕಣ್ಣು, ನಾರಿ ಕಣ್ಣು, ಮಂದಿ ಕಣ್ಣು, ರಂಗರ್ ಕಣ್ಣು, ಮುಂಡರ್ ಕಣ್ಣು, ಕೆಟ್ಟರ್ ಕಣ್ಣು, ಒಳ್ಳರ್ ಕಣ್ಣು, ಎಲ್ಲರ ಕೆಟ್ಟ ಕಣ್ಣೆಲ್ಲ ಕಟ ಕಟ ಚಟ ಚಟ ಸಿಡ್ದೋಲಪ್ಪ ತು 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 ತು. ಬಾರ ಒಳಗ. ಹ್ಞೂ ಆಂಟಿ. ಹಾ ಇದು ಆಂಟಿ ಅನ್ಬೇಡವ, ಬೇಕಿರ ದೊಡವ ಅಂದ. ಆಂಟಿ ಪಾಂಟಿ ನನಗೆ ಇಷ್ಟ ಇಲ್ಲವ. ಅಯ್ಯ Laxmakka, ಹಂಗೇನಯ್ಯವ್ವ ನನ್ನ ಸೊಸಿ ಬಂಗಾರದಂಗ ಆಂಟಿ ಅಂತ ಚಂದ ಇಂಗ್ಲೀಷ್ನಾಗ ಕರಿತೈತಿ, ನೀನೇನಯ್ಯವ ದೊಡವ ಚಿಗವ್ವ ಅಂತಂದು ಅದ ನೀನ. ಹ್ಞೂ ಹ್ಞೂ Laxmakka ಆಂಟಿ ಅಂತ ಕರೆಸ್ಕೊಳಕ್ಕ ಎಷ್ಟು ಖುಷಿ ಆಗುತ್ತೆ. ಅದ ನೀನೇನಯ್ಯವ್ವ ದೊಡವ ಅಂತ. ಇಲ್ಲ ತಂಗಿ, ನೀನು ಆಂಟಿನ ಅಂತ ಕರಿ. ಏ ವಿಜ್ಜಿ, ಆಂಟಿನ ಕಂಟಿನ ಅಲ್ಲಲ್ಲಿ ಆಂಟಿ ಕಂಟಿ ಅಂತ ಕರೆದ್ರ ಮನಸ್ಸಿನಾಗಿಂದ ಪ್ರೀತಿ ಇದು ಯಾವ್ದು ಬರಂಗಿಲ್ಲ. ಅದೇನಿದ್ರು ಅದು ಇಂಗ್ಲೀಷ್ನರಿಗೆ ಅದು ಅವ್ರದ್ದು ಅವ್ರ ಭಾಷೆ ಅವ್ರಿಗೆ ಅವ್ರಿಗೆ ಇದಾಗತ್ತ. ನಮ್ದೇನಿದ್ರು ದೊಡವ ಚಿಗವ ಅಂದ್ರ ಒಂದ್ ಸಲ ಅಕ್ಕಿ ನನಗೆ ದೊಡವ ಅಂದ್ರ ಕಳ್ಳಂಗ ಉಕ್ಕಿ ಹರಿತೈತಿ. ನಮ್ಮ ಮಗಳಿಗೆ ಎಷ್ಟು ಪ್ರೀತಿ ಕೊಡ್ತೀವೋ ಅಷ್ಟು ಪ್ರೀತಿ ಕೊಡ್ಬೇಕನ್ಸತ್ತ. ಅದಕ್ಕಂತಾರ ನಮ್ಮ ಭಾಷೆ ನಮಗ ಚಂದ, ನಮ್ಮ ಪ್ರೀತಿ ನಮಗ. ಯಾರ್ದ ತಂದು ಕರೆದ್ರ ಅದು ಹೊಟ್ಟೆಗಿಂತ ಪ್ರೀತಿ ಬರತ್ತಾನೆಲ್ಲರ ಆಡ್ಬಿಟ್ಟಿ ದೊಡವ ಅಂದ್ರ ಅದ್ರದ್ದು ಇದನ್ನ ಬೇರೆ. ನೋಡವ ತಂಗಿ, ನೀನ್ ಮಾತ್ರ ನಂಗೆ ದೊಡವ ಅನ್, ಅವ್ರಿಗೆ ಬೇಕಿದ್ರೆ ಆಂಟಿ ಕಂಟಿನರನ್ನ, ನಂಗೆ ಮಾತ್ರ ದೊಡವ ಅಂತಾನೆ ಕರಿ. ಹಾ ಆಯ್ತ್ರಿ ದೊಡವ.
ನೋಡು ನೋಡ, ಈಗ ದೊಡ್ಡವ ಅಂದ್ರೆ ಅದು ಎಷ್ಟು ಚಂದ ಬಂತು ಮಾತು. ಇಷ್ಟ ತನಕ ಆಂಟಿ ಅಂದಾಗ ಎಷ್ಟು ಒಂದು ತರ ಕಿವಿಗೆ ಏನೋ ತಗೊಂಡ್ ಹೊಡೆದಂಗಾಗಿತ್ತು. ಈಗ ದೊಡ್ಡವ ಅಂದ್ರೆ ಎಷ್ಟು ಹಂಗ ಹಿತ ಅನ್ಸುತ್ತ ಗೊತ್ತಾನ? ಇದನ್ ಬಿಟ್ಟು ಆಂಟಿ ಕಂಟಿ ಅನ್ಸ್ಕೊಂಡ ಅಂತ.
ನೋಡವ, ನಿನ್ನ ಹೆಸರು ಏನ ಅಂತಿದ್ದೆ ಅವತ್ತು ಮರ್ತಾ ಬಿಟ್ಟೆ, ಏನಾಯ್ತಲ್ಲ? ನನ್ನ ಹೆಸರು ಸ್ಮಿತಾ ಅಂತ ಹೇಳಿದ್ನಲ್ರಿ ಆಂಟಿ. ಅಯ್ಯೋ ದೇವ್ರಿ, ಆಂಟಿ ಅನಿಸ್ಕೊಳಕ್ಕೆ ಎಷ್ಟು ಖುಷಿ ಆಗುತ್ತೆ ನೋಡವ ಸ್ಮಿತಾ. ನನಗೆ ಮಾತ್ರ ಆಂಟಿ ಅಂತಾನೆ ಕರಿ. ಈ Laxmakka ಬೇಕಾದ್ರೆ ದೊಡವ ಅನ್ನ, ಆರ ನನಗೆ ಮಾತ್ರ ಆಂಟಿ ಅಂತಾನೆ ಕರಿಯ. ಏ ನನಗೂ ಅಷ್ಟವ, ನನಗೂ ಆಂಟಿ ಅಂತಾನೆ ಕರಿ. ಏ ನನಗ್ ಬಿಟ್ರಲ್ಲೇ, ನನಗೂ ಆಂಟಿ ಅಂತಾನೆ ಕರಿಯವ. ಯವ್ವ ಎಲ್ಲರೂ ಊರಾಗ ಚಿಗವ್ವ ದೊಡವ ಅತ್ತಿ ಬರೀ ಇದ ಕೇಳಿ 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 ಸಾಕಾಗೈತಿ. ಹೊಸ್ದಾಗಿ ಆಂಟಿ ಅಂತಂದ್ರೆ ಆಹಾ ಏನೋ ಒಂಥರ ನಾನು ಬೇರೆ ದೇಶದಾಗದಿನೋ ಇಲ್ಲಾಂದ್ರೆ ಸಿಟ್ಯಾಗದಿನೋ ಅನಿಸ್ತೈತಿ. ಖುಷಿ ಖುಷಿ ಹೆಂಗ ನಿಂತಲ್ಲೇ 3 ಫೂಟ ಮ್ಯಾಗ ಏರ್ಬಿಟ್ಟಿರ್ತೀನಿ ಹಂಗ ಅನ್ಸತ್ತ. ನನಗೂ ಆಂಟಿನ ಅಂತ ಕರಿ. ಅಂದಂಗೆ ಹುಡುಗಿ, ನಿಮ್ಮ ಅತ್ತಿ ಮಾವಗೆ ಅಂತ ಕರಿತಿ? ನಮ್ಮ ಅತ್ತಿ ಮಾವ ಅವ್ರಿಗೂ ಆಂಟಿ ಅಂಕಲ್ ಅಂತಾನೆ ಕರಿತೀನ್ರಿ. ಅಯ್ಯ ನನ್ನ ಸಸಿಯ ಬಂಗಾರದಂತ ಸಸಿ, ಬಂಗಾರದಂತ ಬಾಯಾಗ ಆಂಟಿ ಅಂತ ಯವ್ವ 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 ಸಸಿ ಅಂತ ತಂದದಕ್ಕೆ ಸಾರ್ಥಕ ಆತ. ನನ್ನ ಆಂಟಿ ಅಂತ ಕರಿ, ನನ್ನ ಗಂಡನ ಅಂಕಲ್ ಅಂತ ಕರಿ. ಈ ಅತ್ತೆ ಮಾವ ಇದೆಲ್ಲ ಹಳೆ ಕಾಲದ, ಇಂಥ ಸಸಿ ಬ್ಯಾಡ ಅಂತಾನ ನನಗೆ ಈ ಮಾಡರ್ನ್ ಸಸಿ ಬೇಕಂತಾನ ಮುದ್ದಮ್ ಕರ್ಕೊಂಬಂದಿನಿ. ಹಿಂಗ ಇರವ ಮಗಳ ನೀನು.
ನೋಡುವ ಸೊಸಿ, ನಾನು ಇವತ್ತ ಹೇಳ್ಕತ್ತೀನಿ, ಇನ್ನ ನಿನ್ನ ಮನೆ ಗೃಹ ಪ್ರವೇಶ ಮಾಡಿಲ್ಲ, ಇನ್ನ ತಾಳಿ ಕಟ್ಟಿ ಸೇರ್ ಒದ್ದಿಲ್ಲ. ಆದ್ರ ಇವತ್ತಿನ ಕಾಯಿ ಹೊಡೆದ್ ಮನೆ ಸೊಸಿ ಅಂತ ತುಂಬಿಸ್ಕೊಳಕತ್ತೀವಿ ಅಂದ್ಮೇಲೆ ಮೊದಲು ಹೇಳ್ತೀನಿ ಕೇಳ. ನೋಡು, ನಮ್ಮ ಹಳ್ಳಿ ಆಚಾರ ವಿಚಾರ ಮರಿಬೇಡ. ಎಂತ ಇದಂದ್ರು ನಮ್ಮ ಸಂಪ್ರದಾಯ ಮನಿದ್ ಏನಿರ್ತ ನಡ್ಸ್ಕೊಂಡು ಹೋಗ್ಬೇಕು. ಆಮೇಲೆ ನಿಮ್ಮ ಅತ್ತಿ ಹೇಳಿದಲ್ಲ ಆಂಟಿ ಕಂಟಿ ಅಂತ, ಅಕ್ಕಿ ಬೇಕಿದ್ರ ಕಂಟಿ ಅಂತ ಕರಿ, ಅದ್ ನನಗೆ ಮಾತ್ರ ಚಂದಾಗಿ ಮಾವ ಅಂತ ಕರಿಯವ. ನನಗೆ ಈ ಎಲ್ಲ ಬೇಡ, ಈ ದಿಮಾಕದ್ದು ಮಾತುಗಳು ನಿಮ್ಮ ಅತ್ತಿಗೆ ಇರ್ಲಿ. ನನಗ ಚಂದಾಗಿ ಮಾವ ಹಿಂಗ ಮರ್ಯಾದೆ ಕೊಟ್ರೆ ಸಾಕು.
ಅಯ್ಯ ಬೀಗ್ರ, ಹಂಗ್ಯಾಕಂತೀರಿ? ಮಾವ ಅಂತನಂದ್ರ ಏನ್ರಿ ಅವ ಹಳೆ ಕಾಲದ ಭಾಷೆ ಇಟ್ಕೊಂಡು ಇನ್ನ ನೀವು ಕಾಲ ಎಷ್ಟು ಮುಂದುವರ್ದೈತಿ, ನೀವು ಒಳೆ ಇನ್ನ ಇದ್ರಾಗ ಅದಿರಿ. ನಿಮ್ಮ ಮಗ ಅಷ್ಟು ದೊಡ್ಡ ನೌಕರಿ ಮಾಡ್ತಾನ, ಮತ್ತ ಆತನ ಗೆಳೆಯರೆಲ್ಲ ಬರ್ತಿರ್ತಾರ, ಅವ್ರ ಮುಂದೆ ನನ್ನ ಮಗಳು ಅತ್ತಿ ಮಾವ ಅಂದ್ರ ನಿಮಗ ಮರ್ಯಾದೆ ಕಮ್ಮಿ ಅಲ್ರಿ. ಆಮೇಲೆ ಅಕ್ಕಿಗೂ ಕಮ್ಮಿ. ಏನ ಇಷ್ಟು ಮಾಡೋ ಹುಡುಗಿಯಾಗಿ ಈಗ ಅತ್ತಿ ಮಾವ ಅಂತಳ, ಅಂಕಲ್ ಆಂಟಿ ಏನಕ್ ಬರಲ್ಲೇನೋ ಅಂತ ಅವ್ರ ಫ್ರೆಂಡ್ಸ್ ಎಲ್ಲ ಮತ್ತೆ ನಿಮ್ಮ ಮಗನ್ನ ಕಾಡಿಸ್ತಾರ. ಇದೆಲ್ಲ ರೀತಿಲಿಂದಾನು ಬೇಡ ಅನ್ಸುತ್ತೆ. ಅಕ್ಕಿ ಆಂಟಿ ಅಂಕಲ್ ಅಂದ್ರೆ ನಿಮಗೂ ಒಂದ್ ಮರ್ಯಾದೆ ಇರುತ್ರಿ. ಏ ಹಂಗೇನ್ ಬ್ಯಾಡ್ರಿ, ನನ್ನ ಮಗ ಮೊದಲ ಹಂಗೆಲ್ಲ ಏನ್ ತಿಳ್ಕೊಳ್ಳೋದಿಲ್ಲ. ಮೇಲತ್ತು ಯಾರು ತಿಳ್ಕೊತಾರೋ ಬಿಡ್ತಾರೋ ನಮಗ್ ಬ್ಯಾಡ್ರಿ. ನನಗ ಏನ್ ಇಷ್ಟ ಅನ್ಸತ್ತೆ ಅದು. ಈ ಯಾರ ಹಿಂಗ ಆಂಟಿ ಅಂಕಲ್ ಅಂತ ಎಲ್ಲೋ ಕರೀತಾರ ಅಂತ ನಾವು ಕರಿಸ್ಕೊಳಕ್ ಇಷ್ಟ ಇಲ್ಲ. ನನ್ ಸೊಸಿ ನನಗೆ ಚಂದಿಗೆ ಮಾವ ಅಂತ ಕರೆದ್ರ ಸಾಕು.
ಆತಲವ, ನಿಮ್ಮ ಮಾವಗ ಮಾವ ಅಂತ ಕರಿ, ಈಕಿ ನಿಮ್ಮ ಅತ್ತಿ ಮಾತ್ರ ಆಂಟಿ ಅಂತಾನೆ ಕರಿಬೇಕಂತ ನೋಡು. ಆಯ್ತ್ರಿ. ಬಾರವ, ಎಟತ್ ನಿಂದಿರ್ತಿದಿ, ಒಳ ಬಾ. ಒಳ ಬಂದು ಕೈಕಾಲ್ ಮುಖ ತಕ್ಕೋರಿ, ನಾಷ್ಟ ಆಗಿತ್ತಿ, ನಾಷ್ಟ ತಿನ್ಬರ್ರಿ.
ಅಂದಂಗ ಬೀಗ್ರ, ಅಲ್ಲ ನಾ ಆಗಲೇ ಕೇಳಿದೆ ಮತ್ತೆ ಈಗ ಕೇಳ್ತೀನಿ, ನೀವು ಮೂರ ಮಂದಿ ಬಂದಿರಿ, ಯಾರ ಮೂರ್ ಮಂದಿ ಬರ್ತಾರೇನ್ರಿ? ಒಂದ್ ಶಾಸ್ತ್ರಕ್ಕ ನೆಟ್ಟಗ ಒಂದ್ ಐದ್ ಮಂದಿ ಒಂದಿಷ್ಟ್ ಮಂದಿ ಅಂತ ಬರ್ತಾರ. ಅಲ್ಲ ನೀವು ಮೂರ ಮಂದಿ ಮೂರ ಬಟ್ಟಿ ಅಂತಾರ. ಈ ನೀವು ಮತ್ತೆ ನಿಮ್ ಬೀಗರು ಬೀಜರು ನಿಮ್ ಸಂಬಂಧಿಕರು ಮದ್ವೆಗೆ ಯಾರು ಬರಲ್ರಿ? ಏ ಯಾ ಬೀಗರು ಬೀಜರು ರೀ, ಬರ್ತಾರ ತಿಂತಾರ ಹೋಗ್ತಾರ. ಅವ್ರಲಿಂದ ನಮಗ ಆಗಾದಾರ ಏನೈತಿ, ನಮ್ಲಿಂದ ಅವ್ರಿಗೆ ಆಗಾದಾರ ಏನೈತಿ. ಹಂಗಾಗಿ ನಾವು ಯಾವ ಬೀಗರು ಬೀಜರನ್ನ ಕರೆಯಕ್ ಹೋಗಿಲ್ರಿ. ಆಮೇಲೆ ಮೇಲತ್ತು ಎಲ್ಲರೂ ಅವ್ರ ಪಾಡಿಗೆ ಅವ್ರು ನಮ್ಮ ಪಾಡಿಗೆ ನಾವ್ ಆಗಿವ್ರಿ. ಸುಮ್ಮನೆ ಮನಿಗೆ ಬಂದ್ರೆ ಖರ್ಚು ರೀ, ಬರ್ತಾರೆ ಸುಮ್ಮನೆ ಹುಯ್ಯಿ ಅಂತ ದಂಡ್ ಬಂದು ಖರ್ಚು ಮಾಡಿ ಹೋಗ್ತಾರ್ರಿ. ಸುಮ್ಮನೆ ಅನ್ನೆಸೆಸರಿ ಎಲ್ಲ ರೊಕ್ಕ ವೇಸ್ಟ್. ಅದಕ್ಕೆ ರೀ ನನ್ನ ಮಗಳಿಗೆ ಸುಮ್ಮನೆ ಒಂದ್ ಗುಡಿಯ ತಾಳಿ ಕಟ್ಸ್ಕೊಂಡು ರಿಜಿಸ್ಟರ್ ಮ್ಯಾರೇಜ್ ಅಂತ ಅಷ್ಟ ಸಿಂಪಲ್ ಹೇಳಿದ್ರಿ. ಈ ಎಲ್ಲ ಬಂದು ಬಳಗ ಊರು ಊಟ ಇವೆಲ್ಲ ಇಟ್ಕೊಂಡ್ರೆ ಅನಾಸ್ತ ರೊಕ್ಕ ವೇಸ್ಟ್ ರೀ. ಯಾಕೆ ರೊಕ್ಕ ವೇಸ್ಟ್ ಮಾಡ್ಬೇಕು? ಹಂಗಾಗಿ ನಿಮಗೆ ಹೇಳಿದೆ, ನೀವು ಏನೋ ಮತ್ತಿಲ್ಲ ಒಬ್ಬ ಮಗ ಅದನ್ನ ಮಾಡಬೇಕಂದ್ರ ಅಂತ. ಸರಿ ನಿಮ್ ಕಷ್ಟ ನಿಮ್ದು, ನಿಮ್ ಖರ್ಚಕ್ಕ ರೊಕ್ಕ ನಾನು ಯಾಕೆ ತಲೆ ಕೆಡ್ಸ್ಕೊಳ್ಳ ಅಂತ ಹ್ಞೂ ಅಂದ್ರಿ. ನಾನು ಹಂಗಿಲ್ಲ ಬಿಡ್ರಿ, ನಾ ಯಾವ ಬೀಗರು ಬಿಜರು ಕಸಲ್ಲ, ಯಾವ ಮಂದಿನ ಕಸಲ್ಲ. ನಾನು ಹೆಂಡತಿ, ನಾನು ನನ್ನ ಮಗಳು, ನಾವು ಸಾಕಲ್ರಿ ನಿಮಗ ಬೀಗರು. ಇನ್ನ ಬೇಕಂದ್ರ ಮತ್ತೆ ನಮಗೆ ಯಾರು ಸಂಬಂಧ ಇಲ್ಲ ಅಂತ ಬಿಟ್ಬಿಟ್ಟಿವ್ರಿ. ನಮ್ಗೆ ಬೇಕಂದ್ರು ಬರೋರು ಇಲ್ಲ, ಬ್ಯಾಡ ಅಂತ ಬಿಟ್ಟು ಬಿಟ್ಟಿವ್ರಿ.
ಅಂದ್ರ ಯಾರು ಸಂಬಂಧಿಕರು ಇಲ್ಲ ಅನ್ರಿ ನಿಮಗ?
ಅಕ್ಕಾರ, ನಾವ್ ಯಾರನ್ನ ಹಚ್ಕೊಳಕ್ ಹೋಗಿಲ್ರಿ, ಯಾರನ್ನೂ ಒಳ ಬಿಟ್ಕೊಳಕ್ ಹೋಗಿಲ್ರಿ. ಸಂಬಂಧ ಅಂತ ಬ್ಯಾಡ ಅಂತ ಯಾರ್ದು ದೂರನೇ ಇಟ್ಟಿವ್ರಿ, ನಮ್ಗೆ ಯಾರು ಇಲ್ರಿ.
ಅಲ್ಲ, ಹೆಂಡತಿ ತವ್ರ ಮನೆ ಕಡೆದವರು ಅವರು ಸೋದರ ಮಾವ ಅದೆಲ್ಲ ಬೇಕಲ್ರಿ, ಮತ್ತೆ ತಾಳಿ ಕಟ್ಟಕ ಸೀರೆ ತರಬೇಕು, ಮತ್ತೆ ಲಗ್ನಕ್ಕೆ ಸೋದರ ಮಾವನವರು ತವ್ರ ಮನೆಯವರು ಬಾಸಿಂಗ ಅವೆಲ್ಲ ಅಂತ ಇರ್ತಾವಲ್ರಿ, ಮತ್ತೆ ಅವ್ರು ಯಾರು ಇಲ್ರಿ? ಇಲ್ರಿ, ನಾವೆಲ್ಲ ಸುಮ್ಮನೆ ಯಾಕ್ರಿ ಅವ್ರಿಗೆಲ್ಲ ಕರೆಯೋದು, ಉಪಚಾರ ಮಾಡೋದು, ಅವ್ರಿಗೆ ಮತ್ತೆ ಸೀರೆ ತರಬೇಕು, ಅವ್ರಿಲ್ಲ ಬಾರ್ದು ಕೊಂಕುಮ ಆತು, ಏ ಮಗಳು ಹೋಗ್ಬೇಕು ನಮ್ಮ ಮತ್ತೆ ಬಂಗಾರ ಕೊಡ್ರಿ, ಸೀರೆ ಕೊಡ್ರಿ, ಆಯಾ ಬಂದು ಒಂದೊಂದು ತಿಂಗಳಗಟ್ಲೆ ಟೆಂಟ್ ಮಾಡ್ತಾರೆ. ಯಾಕ್ರಿ ಅವ್ರಿಗೆ ಮತ್ತೆ ನಾವು ಕತ್ತಿ ಚಾಕ್ರಿ ಮಾಡ್ದಂಗೆ ಮಾಡ್ಬೇಕ್ರಿ? ಏನಿಲ್ಲ ನೋಡ್ರಿ, ನಾವು ಆರಾಮದೀವಿ ನೋಡ್ರಿ. ಹಂಗೆಲ್ಲ ನಾವು ಬೇಡ. ಸೀರೆ ಬಾರಿ ಎಲ್ಲ ನಿಮಗೆ ಬೇಕಂದ್ರೆ ನಮ್ಮ ಮನೆ ಸೋದರ ಮಾವನವರೆಲ್ಲ ಅಂತ ಹಂಗೇನಿಲ್ಲ, ಇಟ್ಕೊಂಡಿಲ್ಲ ನಾನು. ಬೇಕಾದ್ರೆ ಎಷ್ಟೋ ಒಂದು ಸೀರೆ ತಂದು ಕೊಡಂದ್ರೆ ಕೊಡ್ತೀನಿ ನೋಡ್ರಿ, ಅದನ್ನ ಸೋದರ ಮಾವನ ಸೀರೆ ಅಂತ ಉಡಿಸ್ರಿ. ಅಲ್ಲ ಅಕ್ಕಾರ, ನಾನು ಈ ಶುಭ ಕಾರ್ಯದಾಗ ಹಿಂಗೆ ಮಾತಾಡ್ತೀನಿ ಅಂತ ತಪ್ಪು ತಿಳ್ಕೊಬೇಡ್ರಿ. ಮೂರ್ ಮಂದಿ ಅದೀರಿ, ಮೂರ್ ಮಂದಿ ಅದ್ರಾಗ ಬೇಡ, ನೀವು ಯಾರ ಒಬ್ರು ಹರ ಹರ ಶಿವ ಶಿವ ಅಂದ್ರ ಹೊರಕ್ ನಾಲ್ಕು ಮಂದಿ ಅಂತ ಬೇಕಲ್ರಿ, ಮತ್ತ ಅದಕ್ಕೂ ಇಲ್ಲ ಅಂದ್ರೆ ಹೆಂಗ್ರಿ? ಮತ್ ಹೆಂಗ ಮುಂದಿಂದ ಕಾರ್ಯ? ಅಲ್ಲ ಹಿಂಗಂತ ನಾನು ತಪ್ಪು ತಿಳ್ಕೊಬೇಡ್ರಿ. ಕಷ್ಟಕ್ಕಂತನೂ ಬೇಕು, ಸುಖಕ್ಕಂತ ಬೇಕು. ಯಾ ಸುಖಕ್ಕಿಲ್ಲಕ್ರಲ್ಲ ಸತ್ತಾಗಂತೂ ಬೇಕಂತಾರ ನಾಲ್ಕು ಮಂದಿ ಹೊರಕ ತೆಗ್ದು ತೂಡಿ ಹೂದಿಡಕ್ಕಾದ್ರೂ ಬೇಕಲ್ರಿ. ಮತ್ತೇನ ನಿಮ್ಮ ತೆಗ್ದು ನೀವ ತಕ್ಕೊಂಡು ನೀವ ಹೋಗಿ ಮಣ್ಣು ಹಾಕೊಂಡ್ಬಿಡ್ತಾರೆ ಹೆಂಗ ಮತ್ತೆ?
ಏ ಅದಕ್ ನಾವ್ ಚಿಂತೆ ಮಾಡಲ್ರಿ. ಹೆಂಗೋ ಮಗಳ ಮದ್ವಿ ಮಾಡ್ಕೊಟ್ಟಿವಲ್ಲ, ಅಳಿಯ ಒಬ್ಬ ಇರ್ತಾನಲ್ರಿ ಜೊತೆಗೆ. ಅಷ್ಟಕ್ಕೂ ಅಳಿಯ ಅಂದ್ರ ಆ ಮೂರ್ ಮಂದಿ ಆಗ್ತಾರೆ. ಒಬ್ರಿದ್ರ ನಾಲ್ಕು ಮಂದಿಗೆ ಯಾರೋ ಹೋದ್ರು ಮೂರ್ ಮಂದಿ ಆಗ್ತಾರ ಅಂತಾನೆ ಇಟ್ಕೊಂಡ್ರಿ, ಹೊರಕಾಗಲ್ಲ. ನಮ್ದು ಈಗ ಬರ್ತಲ್ರಿ ಹೊಸ್ದಾಗಿ ಬಂದವಲ್ಲ ಈಗೆಲ್ಲ ಕಣ್ಣು ಕಿಡ್ನಿ ಲಿವರು ಎಲ್ಲವನು ಬದುಕಿದ್ದಾಗ ದಾನ ಪತ್ರದಾಗ ಬರೋದು ದಾನ ಕೊಟ್ಟಿವಿ ಅಂತ ಬರ್ದು ಕೊಟ್ಬಿಡ್ತೀವಲ್ರಿ. ಹಂಗ ನಮ್ಮೊಂದಿಷ್ಟು ರೊಕ್ಕ ಇರ್ತಾವಲ್ರಿ, ಈಡಿಗೆ ರೊಕ್ಕ ಖರ್ಚು ಮಾಡಿದ್ರೆ ಸತ್ತಾಗ ಇಷ್ಟ ಅಂತಂದು ಬರೆದು ಕೊಟ್ಬಿಡದ್ರಿ. ನಾವು ಸತ್ ಮೇಲೆ ನಮ್ಮ ಕಣ್ಣು ಕಿಡ್ನಿ ಲಿವರು ಎಲ್ಲ ಹೊತ್ಕೊಂಡು ಹೋಗ್ರಿ, ತಗೊಂಡ್ ಹೋಗಿ ನಮ್ಮನ್ನ ಮಣ್ಣು ಮಾಡ್ರಿ ಅಂತ. ಅವ್ರು ಹೆಂಗೂ ಬರ್ತಾರೆ, ಕಣ್ಣು ಕಿಡ್ನಿ ನಮ್ಗೆ ಏನೇನ್ ನಮ್ಮ ದೇಹದೊಳಗೆ ಅದಾವಲ್ಲ ತಗೊಂಡ್ ಹೋದ್ಮೇಲೆ ನಮ್ನೇನ್ ಹಂಗ ಬಿಡಕ್ಕಾಗತ್ತೆ? ಇಲ್ಲ, ತಗೊಂಡೋಗಿ ಎಲ್ಲಾರ ಒಂದ್ ಕಡೆ ಮುಚ್ಚಿಟ್ಟ ಬಿಡ್ತಾರೆ, ಇಲ್ಲ ತಗೊಂಡು ಸುಟ್ರ ಸುಡ್ತಾರೆ. ಹಂಗಾಗಿ ನಮಗೆ ಯಾವ ಟೆನ್ಷನ್ ಇಲ್ಲ ನೋಡ್ರಿ. ನಾವು ಸತ್ ಮೇಲೆ ಅವರಾಗೆ ಬಂದು ನಮ್ ಕರ್ಕೊಂಡು ಎಲ್ಲ ಕಾರ್ಯ ಅವರೇ ಮುಗಿಸ್ಬಿಡ್ತಾರೆ. ಹಂಗಾಗಿ ನಾವು ಹೋದವ್ರ ಚಿಂತೆನೂ ಮಾಡಕತ್ತಿಲ್ರಿ. ಆರಾಮದಿ ನೋಡ್ರಿ, ಯಾವ ಬಂಧುಗಳಿಗೂ ಬೇಡ ಅಂತಂದು.
ಅಯ್ಯ ಹೌದು ಹೌದು ಬೀಗ್ರೆ, ನೀವು ಹೇಳ ಮತ್ತೆ 100ಕ್ಕೆ 100 ಸತ್ಯ ಐತ್ ನೋಡ್ರಿ. ಏ ಖರೇವ್ರಿ, ಎಲ್ಲ ಕೊಟ್ಮ್ಯಾಗ ತಗೊಂಡವ್ರ ಹಂಗ ಸುಮ್ಬಿಡ್ತಾರ, ತಗೊಂಡೋ ಬೆಂಕಿಗೆ ಇಟ್ಟ ಇಡ್ತಾರೆ. ಚಲೋ ಬಿಡ್ರಿ ಐಡಿಯಾ ನಿಮ್ದು ಭಾಳ ಚಲೋ ಐತ್ರಿ. ಅಯ್ಯೋ ದೇವ್ರೆ, ಹಿಂಗೂ ಇರ್ತಾರ ಅಲ್ರಿ ಬೀಗ್ರ? ಮತ್ತೆ ಅಳಿಯನನ್ನ ಲೆಕ್ಕಕ್ಕೆ ಹಿಡಿದ್ರಿ, ಬೀಗ್ರನ್ ಲೆಕ್ಕಕ್ಕೆ ಹಿಡಲಿಲ್ಲ. ಏ ಜಯಕ, ನಿನಗದು ಅರ್ಥ ಆಗ್ಲಿಲ್ಲನ? ಮಗಳ ಮದುವೆ ಮಾಡ್ಕೊಂಡ್ಮ್ಯಾಗ ಅಳಿಯ ಒಂದ ಸಂಬಂಧ, ನಾಳೆ ಅತ್ತಿ ಮಾವ ಸಂಬಂಧ ಇಲ್ಲ. ಅತ್ತಿ ಸತ್ರೆಷ್ಟು ಮಾವ ಸತ್ರೆಷ್ಟು, ಮಗಳು ಒಂದು ಅಳಿಯ ಒಂದು ಅಷ್ಟ ಅವ್ರಿಗೆ. ಹೌದಿಲ್ರಿ ಬೀಗ್ರ? ಹಂಗಾದ್ರ ಮದುವೆ ಆದ್ಮ್ಯಾಗನ ಅತ್ತಿ ಮಾವನ್ನ ದೂರನೇ ಇಡ್ತಾರ ಏನಿವ್ರು? ಅದು ನಮ್ ನಿರ್ಧಾರ ಅಲ್ರಿ, ಅದು ನಮ್ಮ ಮಗಳದು ಅಳಿಯಾರ್ದ್ರಿ. ಅದ್ರ ಒಳಗೆ ನಾವು ಇನ್ವಾಲ್ವ್ ಆಗಲ್ರಿ. ಅವ್ರಿಗೆ ಬಿಟ್ಟಿದ್ರಿ ಅದು. ಬೇಕಿದ್ರೆ ಅವ್ರ ಅಪ್ಪ ಒಂದ್ ಕೊಟ್ಟಿಗೆ ಇರ್ಬೋದ್ರಿ, ಇಲ್ಲಾಂದ್ರೆ ಅವ್ರು ಬೇರೆ ಇರ್ಬೋದ್ರಿ. ನಮಗೇನ ಅವರು ಬೇರೆ ಇದ್ರು ಒಳ್ಳೇದು, ಆದ್ರ ಮುಂದೆ ಹೆಂಗಿರುತ್ತೆ ನಮ್ಗೆ ಗೊತ್ತಿಲ್ರಿ. ಈಗ ಯಾಕ್ರಿ ಅದು ಮಾತು, ಮುಂದೆ ನೋಡೋಣ ತಗೋರಿ. ಹಂಗಾರ ಪಕ್ಕ ಆತು ಬಿಡ್ರಿ. ಸೊಸಿ ರೇಣ ಒಂದ್ ಸೊಸಿ ಉಡ್ಲ ಮೂರ್ ಗುಂಡ್ ಇಟ್ಕೊಂಡ ಬಂದಾಳ ಅನ್ಸತ್ತೆ. ಒಲಿ ಬ್ಯಾರೆ ಮಾಡೇ ಮಾಡ್ತಾ. ಬಾರವ ಶಶಿ, ಬಾ ಒಳಗ ಬಾ, ಬಲಗಾಲ ಇಟ್ ಬಾರವಾ ಒಳಗ. ಯಾಕೆ ರೇಣವ ಬಲಗಾಲ ಇಟ್ಟು ಬಾ ಅಂತ ಹೇಳ್ತಿ? ಅಲ್ಲ, ನೀ ಹೆಂಗು ಮಾಡೋಣ, ನಿನಗೆ ಇವೆಲ್ಲ ಆಚಾರ ವಿಚಾರ ಸೊಸಿ ಕೊಟ್ಟಾಗ ಗಾಳಿ ತೂರ್ತಂತಿದಿ. ಪಾಪ ಅಣ್ಣ ಒಬ್ಬತ್ತ ಬಡ್ದಾಡ್ತಾನ ಸಂಪ್ರದಾಯ ಅಂತಂದು, ನಿನಗೆ ಅವೆಲ್ಲ ಬೇಡಲ್ಲ, ಮತ್ತೆ ಬಲಗಾಲ ಅಂತಿ? ಎಡಗಾಲ ಇಟ್ಟು ಒಳ ತುಂಬಿಸುವಲ್ಲ.
ಹೌದ್ ನೋಡ್ ಲಕ್ಷ್ಮಕ್ಕ, ಕರೆಕ್ಟ್ ಮಾತಾಡಿದಿ.
ಏ ಅದಕ್ಕೇನಂತ, ಅಕ್ಕಿ ಹೆಂಗ್ ಬೇಕು ಹಂಗಿರ್ಲಿ ನೋಡುವ ಸಸಿ. ನಾನಂತ ಹೇಳ್ತೀನಿ, ನಿನ್ನ ಬಲಗಾಲ ಬೇಕಂದ್ರ ಬಲಗಾಲ ಇಡ, ಎಡಗಾಲ ಬೇಕಂದ್ರ ಎಡಗಾಲ ಇಡ, ಹೆಂಗ ಒಂದ್ ಒಳಗ್ ಬಾಷ್ಟ.
ಏ ಏ ಏ ನಾಚಿಕೆಲ್ದೋಳ, ನಿನಗೇನು ಅರು ಐತನಿ ಎಲ್ಲರ? ಸಂಪ್ರದಾಯ ಇಲ್ಲ ಎಲ್ಲ ಗಾಳಿ ತೊಳ್ಕೊಂಡು ನಾನು ಬರ್ತೀನ ಬದುಕಿನಿ. ಏ ನೋಡುವ ಸೊಸಿ, ಅಕ್ಕಿ ಮಾತೇನ ಮನಿಗೆ ಮೊದ್ಲ ಮನಿಗೆ ಬರಾಕತ್ತಿದಿ, ಅಪ್ಶಕ್ನ ಎಡಗಾಲ ಇಟ್ಕೊಂಡ್ ಬರ್ತಿದಿ, ಬಲಗಾಲ ಇಟ್ಟ ಒಳ ನಡಿ. ನಾನು ಅದಿ ನಿನ್ನ ನನ್ನ ಮಾತೋಟು ಎಲ್ಲರೂ ಪಾಲಿಸ್ರಿ. ನಾ ಸತ್ನ ಬಿಟ್ಟು ಗಾಳಿ ತೂರ್ರಿ.